Belagavi Bachi ರಸ್ತೆಯ ದುರಾವಸ್ಥೆ ಮಳೆಗಾಲದಲ್ಲಿ ಹೆಚ್ಚಾಗಿತ್ತು. ಇದರ ಪರಿಣಾಮದಿಂದಾಗಿ ರಸ್ತೆ ಅಕ್ಷರಶಃ ಹಾಳಾಗಿತ್ತು. ಈ ಹಿನ್ನೆಲೆಯಲ್ಲಿ ಪ್ರಯಾಣಿಕರು ಹಾಗೂ ವಾಹನ ಸವಾರರು ತೀವ್ರ ತೊಂದರೆಗೆ ಒಳಗಾಗಿದ್ರು. ಈ ಕಾರಣದಿಂದಾಗಿ ರಸ್ತೆ ತಡೆ, ಮನವಿಯನ್ನ ಸಲ್ಲಿಕೆ ಇತ್ಯಾದಿ ನಡೆಯಿತು. ಈ ಕುರಿತು ತಿರಮುರಿಯಲ್ಲಿ ಅಭಿವೃದ್ಧಿ ಕಾಮಗಾರಿಗಳನ್ನು ಪ್ರಾರಂಭಿಸಲು ಆಗಮಿಸಿದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾತನಾಡಿ, ಈ ರಸ್ತೆಗೆ ಅನುದಾನ ಮಂಜೂರು ಆಗಿದ್ದು, ಮುಂದಿನ ವಾರಗಳಲ್ಲಿ ಕೆಲಸ ಪ್ರಾರಂಭ ಮಾಡಿ ಉತ್ತಮವಾಗಿ ರಸ್ತೆ ಡಾಂಬರೀಕರಣ ಮಾಡುವುದಾಗಿ ತಿಳಿಸಿದ್ರು.
ಈಗ ವೆಂಗುರ್ಲಾ ನಾವೇನು ಹೇಳ್ತೀವಿ, ವೆಂಗುರ್ಲಾ ರೋಡ್ ಅಂತ ಹೇಳ್ತೀವಿ, ಬಾಚಿ ರಾಯಚೂರ್ ರೋಡ್ ಅಂತ ಹೇಳ್ತೀವಿ. ಇದಕ್ಕೆ 11 ಕೋಟಿ ಈಗಾಗಲೇ ಸ್ಯಾಂಕ್ಷನ್ ಆಗಿದೆ. ದಾಮ್ನೇಕರ್ ಅನ್ನುವಂಥ ಕಾಂಟ್ರಾಕ್ಟರ್ಗೂ ಕೊಟ್ಟಿದ್ದೀವಿ, ಟೆಂಡರ್ ಈಗಾಗಲೇ ಕರೆದಿದ್ದೀವಿ. PWD ಇಲಾಖೆ ಮಂತ್ರಿ ಆದಂಥ ಸತೀಶ್ ಜಾರಕಿಹೊಳಿ ಅವ್ರನ್ನ ಕರ್ಕೊಂಡು ಬಂದು ಪೂಜೆ ಮಾಡಿ ಆದಷ್ಟು ಶೀಘ್ರದಲ್ಲೇ ಈ ಒಂದು ಕೆಲಸವನ್ನ ಶುರು ಮಾಡ್ತೀವಿ. Thank you.
Ravi Patil, KMM Kannada, Chandgad.